ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ತಿಂಡಿಗೆ ಹಾಗಲಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ತಾಯಿದ್ದೀನಿ, ಬೆರಕೆ ರೊಟ್ಟಿ. ಹಾಗಲಕಾಯಿ ಪಲ್ಯ ಎಲ್ಲ ಕಹಿ ಅಂತ ತಿನ್ನೋದಿಲ್ಲ ಜಾಸ್ತಿ, ಆದರೆ ನಾನು ನೋಡಿ ಹಾಗಲಕಾಯಿನೆಲ್ಲ ಕ್ಲೀನ್ ಮಾಡ್ಕೊಂಡು ಮಧ್ಯದಲ್ಲಿರೋ ಬೀಜ ಎಲ್ಲನೂ ತೆಗ್ದಾಕ್ಬಿಟ್ಟು ಈ ರೀತಿ ಕ್ಲೀನಾಗಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಕಾಳು ಮತ್ತು ವಾಂಗಿಬಾತ್ ಪೌಡ್ರು, ವಾಂಗಿಬಾತ್ ಮಸಾಲ ಇದೆಯಲ್ಲ ಅದು, ಇದನ್ನೆಲ್ಲ ಹಾಕಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ಪಲ್ಯ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಕಹಿ ಇರಲ್ಲ. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಈಗ ನಿಮಗೆ ತೋರಿಸ್ತೀನಿ. ಈಗ ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ ಇದಕ್ಕೆ ಇದು. ಈಗ ಪಾತ್ರೆ ಕಾದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಜೊತೆಲಿ ಹಸಿಮೆಣ್ಸಿಕಾಯಿ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಜಾಸ್ತಿ ಏನು ಹಾಕಿಲ್ಲ, ಎರಡೇ ಎರಡು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಎಣ್ಣೆಯಲ್ಲಿ ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬಿಡೋಣ ಚೆನ್ನಾಗಿ. ಆಮೇಲೆ ಇದಕ್ಕೆ ಹಾಗಲಕಾಯಿ ಹಾಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡೋಣ. ಈಗ ಹಾಗಲಕಾಯಿ ಹಾಕ್ತಾಯಿದ್ದೀನಿ ಇದಕ್ಕೆ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಒಂದೆರಡು ನಿಮಿಷ ಎಣ್ಣೆಲ್ಲೇ ಬೇಯಿಸ್ಕೋಬೇಕು ಇದನ್ನು.
ಇದನ್ನು ಎಣ್ಣೆಲ್ಲ ಚೆನ್ನಾಗಿ ಫಸ್ಟೇ ಸ್ಟಾರ್ಟಿಂಗ್ ಹುರ್ಕೊಬಿಟ್ರೆ ಕಹಿ ಜಾಸ್ತಿ ಏನು ಬರೋದಿಲ್ಲ. ಒಂದೆರಡು ನಿಮಿಷ ಹುರ್ಕೊಬಿಡೋಣ ಚೆನ್ನಾಗಿ ಇದನ್ನು. ಎಣ್ಣೆಲ್ಲ ಚೆನ್ನಾಗಿ ಸ್ವಲ್ಪ ಬೇಯಲಿ ಇದು. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಹಾಗಲಕಾಯಿ ಎಲ್ಲ ಬೆಂದಿದೆ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಹಾಕ್ಬಿಡೋಣ. ಇದು ಸ್ವಲ್ಪ ಟೊಮೊಟೊ ಒಂದು ಸ್ವಲ್ಪ ಬೇಯಲಿ. ಈಗ ಟೊಮೊಟೊನೂ ಸ್ವಲ್ಪ ಬೆಂದಿದೆ. ಈಗ ಟೊಮೊಟೊನೂ ಸ್ವಲ್ಪ ಬೆಂದಿದೆ. ಈಗ ಇದಕ್ಕೆ ನಾವು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಮಗೆ ಗೊಜ್ಜು ರೀತಿ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಳ್ಳೋಣ. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಈಗ ವಾಂಗಿಬಾತ್ ಪೌಡ್ರ್ ಹಾಕೊಳ್ಳೋಣ. ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ವಾಂಗಿಬಾತ್ ಪೌಡ್ರ್ ಹಾಕೋತಾ ಇದ್ದೀನಿ. ಈಗ ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ವಾಂಗಿಬಾತು ಮಸಾಲ ಹಾಕ್ತಾಯಿದ್ದೀನಿ. ನಾನು ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ, ಸಾಕು. ಇದ್ರ ಜೊತೆ ಸ್ವಲ್ಪ ಗೊಜ್ಜು ಸ್ವಲ್ಪ ಗಟ್ಟಿಯಾಗಿ ತಿಕ್ನೆಸ್ಸಾಗಿ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಹುರ್ಗಡ್ಲೆ ಪೌಡ್ರ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಪೌಡ್ರ್ ಹಾಕಲಿಲ್ಲ ಅಂತಂದರೆ ಸ್ವಲ್ಪ ಗಟ್ಟಿ ಬರೋಲ್ಲ ಅದು. ಈಗ ಪಲ್ಯಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂದರೆ ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಡೋಣ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕೋಣ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಕುಗ್ಸ್ಕೊಬಿಡೋಣ. ನಮ್ಮ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಆಮೇಲೆ ರೊಟ್ಟಿ ಸುಟ್ಬಿಡೋಣ. ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ ಮುಚ್ಚಿಬಿಡೋಣ. ಈಗ ನಮ್ಮ ಹಾಗಲಕಾಯಿ ಪಲ್ಯ ರೆಡಿ. ಈ ಟೈಮಲ್ಲಿ ಸ್ವಲ್ಪ ನಮಗೆ ಕಹಿ, ನಮಗೆ ತಿನ್ನೋದಕ್ಕೆ ಕಹಿ ಏನು ಬರೋದಿಲ್ಲ. ಈ ರೀತಿ ಮಾಡಿದ್ರೆ ಸ್ವಲ್ಪ ಇರುತ್ತೆ. ನಮ್ಗೆ ಆ ಕಹಿನೂ ಬೇಡ ಅಂತಂದರೆ ಸ್ವಲ್ಪ ಬೆಲ್ಲ ಹಾಕೋಬೋದು. ನಾನು ಬೆಲ್ಲ ಹಾಕೋದಿಲ್ಲ. ನನ್ನ ಮಕ್ಕಳಿಗೆ ಇದೇ ರೀತಿ ತಿನ್ನಿಸಿ ರೂಢಿ ಮಾಡಿದ್ದೀನಿ. ಅವ್ರು ತಿಂತಾರೆ. ವಾರಕ್ಕೊಂದ್ಸಲ ನಾನು ಹಾಗಲಕಾಯಿ ಪಲ್ಯ ಮಾಡ್ತಾನೆ ಇರ್ತೀನಿ, ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ. ಇದು ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂತಂದರೆ ನೀವು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನಾನು ಬೆಲ್ಲ ಏನು ಹಾಕೋದಿಲ್ಲ ಈಗ, ಸಾಕು. ಈಗ ಮುಚ್ಚಿಬಿಟ್ಟು ಒಂದು ವಿಷಲ್ ಕುಗ್ಸ್ಕೊಬೇಡ. ಈಗ ಈಗ ಕುಕ್ಕರ್ ಮುಚ್ಚಿದ್ದೀನಿ. ಒಂದು ವಿಷಲ್ ಕೂಗಲಿ. ಇದು ಕೂಗಿದ ತಕ್ಷಣ ನಮ್ಮ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಈಗ ಪಪ್ಪಾಯ ಎಲ್ಲ ಕಟ್ ಮಾಡಿಕೊಂಡು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ. ನೋಡಿ, ಹಾಗಲಕಾಯಿ ಪಲ್ಯ ಎಲ್ಲ ರೆಡಿಯಾಗಿದೆ. ಈಗ ಬೇಗ ಬೇಗ ರೊಟ್ಟಿ ಸುಟ್ಬಿಡೋಣ, ಸ್ಕೂಲ್ಗೆಲ್ಲ ಟೈಮ್ ಆಗ್ತಾಯಿದೆ. ಈಗ ರೊಟ್ಟಿ ಸುಡೋದಕ್ಕೆ ನಾನು ಎರಡೆರಡು ದೋಸೆ ತವ ಇಟ್ಟಿದ್ದೀನಿ, ಬೇಗ ಬೇಗ ಆಗಲಿ ಅಂತ. ಒಂದೊಂದೇ ರೊಟ್ಟಿ ಮಾಡ್ಕೊಂಡು ಒಂದು ಹೋದ್ರೆ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಬೇಗ ಬೇಗ ಆಗಲಿ ಅಂದ್ಬಿಟ್ಟು ಎರಡು ಇಟ್ಕೊಂಡಿದ್ದೀನಿ.
ನಮ್ಮ ಮನೇಲಿ ರೊಟ್ಟಿ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಪಲ್ಯನೇ ಬೇಕಂತಲ್ಲ, ಉಪ್ಸಾರು ಖಾರ ಇದ್ದರೆ ಸಾಕು, ರೊಟ್ಟಿ ಮಾಡ್ಕೊಂಡು ಉಪ್ಸಾರು ಖಾರದಲ್ಲಿ ತಿನ್ಕೊಬಿಡ್ತೀವಿ ನಾವು. ತುಂಬ ಚೆನ್ನಾಗಿರುತ್ತೆ ಇದು. ನಾನು ಹಳೆ ವಿಡಿಯೋದಲ್ಲಿ ಈ ಸಜ್ಜಿಗೆ ಹಿಟ್ಟಿಗೆ ಏನು ಹಾಕಬೇಕು ಅಂತ ಎಲ್ಲ ಹೇಳಿ ಒಂದು ವಿಡಿಯೋ ಮಾಡಿದ್ದೀನಿ. ಯಾರು ನೋಡಿಲ್ಲ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಆ ದೋಸೆ ತಗೊಂಡು ಬೇಗ ಬೇಗ ಕಾದಿದೆ ಈಗ ಅದನ್ನು. ಅದಕ್ಕೇನು ಹಾಕೋದಿಲ್ಲ, ನಾನು ಇದನ್ನೇ ಎತ್ತಿ ಆ ಕಡೆ ಹಾಕ್ಬಿಡ್ತೀನಿ ಅಷ್ಟೇ. ನೋಡಿ, ಸ್ವಲ್ಪನೂ ಅಂಟೋದಿಲ್ಲ, ಎಷ್ಟು ಚೆನ್ನಾಗಿ ನೀಟಾಗಿ ಬರುತ್ತೆ. ಈಗ ಈ ಕಡೆ ಇನ್ನೊಂದು ಹಾಕ್ಬಿಡ್ತೀನಿ. ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು, ಚಿಕ್ಕದು ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ರೊಟ್ಟಿ ಆಗುತ್ತೆ ಇದರಲ್ಲಿ, ಕಟ್ಟಾಗೋದಿಲ್ಲ, ಏನೂ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಆಗಿದೆ. ಸ್ವಲ್ಪ ಏ ಮುಚ್ಚ. ಈಗ ರೊಟ್ಟಿ ಎಲ್ಲ ರೆಡಿಯಾಗಿದೆ. ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ರೆಡಿ. ಪಾಪ, ಹೆಂಗೈತೆ ಚಪಾತಿ, ಹಾಗಲಕಾಯಿ ಪಲ್ಯ?
ಚಪಾತಿ ಎಲ್ಲ ರೊಟ್ಟಿ.
ಓ ಸಾರಿ, ರೊಟ್ಟಿ ಹೇಗೈತೆ ಪಾಪ? ಹಾಗಲಕಾಯಿ ಪಲ್ಯ ರೊಟ್ಟಿ ಹೇಗಿದೆ ಪಾಪ? ಮುಖ ಎಲ್ಲ ಹೆಂಗೋ ಮಾಡ್ಕೊಂಡು ತಿಂತಾ ಇದ್ದಾನೆ. ಇಬ್ಬರು ಜಗಳ ಆಡ್ಕೊಂಡ್ರು ಈಗ, ಒಂದು ಫೈಟ್ ಆಯ್ತು ಈಗ. ಅದಕ್ಕೆ ನನ್ನ ಮಗ ಊದ್ಕೊಬಿಟ್ಟಿದ್ದಾನೆ. ಊದ್ಕೊಂಡಿದ್ರು ಪರವಾಗಿಲ್ಲ ಅಂತ ಹೊಟ್ಟೆಗೆ ಮೋಸ ಮಾಡಬಾರ್ದು ಅಂದ್ಬಿಟ್ಟು ತಿಂತಾ ಇದ್ದಾನೆ. ಜಾನು, ಯಾವ ರೀತಿ ಇದೆ ರೊಟ್ಟಿ ಹಾಗಲಕಾಯಿ ಪಲ್ಯ? ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ಪಾಪ ಹೇಳು ಒಂದ್ಸಲ ಚೆನ್ನಾಗೈತೆ ಅಂತ ಹೋಗ್ಲಿ. ಹೇಳಲ್ವಾ? ಚೆನ್ನಾಗಿಲ್ಲ ಅಂತ ಅರ್ಥನ ಅಲ್ಲಿಗೆ ತಿಂತಾ ಇದೆಯಾ ಮತ್ತೆ ಚೆನ್ನಾಗಿಲ್ಲ ಅಂದ್ಬಿಟ್ಟು. ಹೆಂಗೋ ಮಾಡಿಕೊಟ್ಟವ್ರೆ ತಿನ್ಕೊಂಡು ಹೋಗೋಣ ಅಂತ ಅಲ್ವಾ?
Bye. Bye, ma.